ಸರ್ಕಾರಿ ಅಭಿಯೋಜಕರಾದ ಶ್ರೀಯುತ ತಿಮ್ಮಯ್ಯರವರಿಗೆ ನಲವತ್ತೆಂಟನೇ ವರ್ಷದ ಹುಟ್ಟುಹಬ್ಬದ ಅಂಗವಾಗಿ ವಕೀಲ ಬಾಂಧವರು ಹಾಗೂ ಸ್ನೇಹಿತರು ಮತ್ತು ಹಿತೈಷಿಗಳು ಇವತ್ತು ನಗರದ ರೋಟರಿ ಶಾಲೆಯ ಸಭಾಂಗಣದಲ್ಲಿ ಅವರು ಹುಟ್ಟುಹಬ್ಬ ಆಚರಣೆ ಮಾಡ್ತಿದ್ದೇವೆ ವಿಜೃಂಭಣೆಯಿಂದ. ಬೆಳಿಗ್ಗೆಯಿಂದ ನಿರಂತರವಾಗಿ ಕಾರ್ಯಕ್ರಮ ಆಗಿದೆ. ಬೆಳಿಗ್ಗೆ ಯಾವುದೋ ಸಂಸ್ಥೆ ಅದು ಶ್ರೀ ವಯೋವೃದ್ಧರ ಆಶ್ರಮದಲ್ಲಿ ಹೋಗಿ ಸೀರೆ ವಿತರಣೆ ಮತ್ತು ಲಘು ಉಪಹಾರ ವಿತರಣೆ ಹಾಗೂ ಸಸಿ ನೆಡೋ ಕಾರ್ಯಕ್ರಮ ಮುಖಾಂತರ ಆಟೋ ರಿಕ್ಷಾ ಚಾಲಕರಿಗೆ ಸಮವಸ್ತ್ರ ವಿತರಣೆ ಕೊಡೋದ್ರ ಮೂಲಕ ತಿಮ್ಮಯ್ಯನವರ ಹುಟ್ಟುಹಬ್ಬ ಆಚರಣೆಯನ್ನು ವಿಜೃಂಭಣೆ ಮಾಡ್ತಿದ್ದೇವೆ.
ಅನಾಥಾಶ್ರಮ ಆಟೋ ರಿಕ್ಷಾ
ಎಲ್ಲರಿಗೂ ಧನ್ಯವಾದಗಳು.
ತಿಮ್ಮಯ್ಯನವರು ಸರ್ಕಾರಿ ಅಭಿಯೋಜಕರು. ಅವರು ನಲವತ್ತೇಳು ವಸಂತಗಳನ್ನು ಪೂರೈಸಿ ನಲವತ್ತೆಂಟನೇ ವರ್ಷಕ್ಕೆ ಬರ್ತಾ ಇದ್ದಾರೆ. ಭಗವಂತ ಅವರಿಗೆ ಆಯುಸ್ಸು, ಆರೋಗ್ಯ ಎಲ್ಲವನ್ನು ಕೊಡಲಿ ಮತ್ತು ಉನ್ನತಾಧಿಕಾರವನ್ನು ಕಲ್ಪಿಸಲಿ ಅಂತ ನಾನು ಭಗವಂತನಲ್ಲಿ ಪ್ರಾರ್ಥಿಸ್ತೇನೆ.
ತಿಮ್ಮಯ್ಯ ಸಾಹೇಬರು ನಲವತ್ತೇಳನೇ ವಸಂತವನ್ನು ಪೂರೈಸಿ ನಲವತ್ತೆಂಟಿನ ಅವರ ಹುಟ್ಟುಹಬ್ಬವನ್ನು ಆಚರಿಸ್ಕೊತಾ ಇದ್ದಾರೆ. ಇವತ್ತಿನ ದಿನ ಅವರು ವೃದ್ಧಾಶ್ರಮದಲ್ಲಿ ಹಲವಾರು ಜನಗಳಿಗೆ ಬಟ್ಟೆಗಳ ವಿತರಣೆ, ಊಟ ಉಪಚಾರಗಳನ್ನು ಎಲ್ಲ ಅವರ ಸ್ವಂತ ಖರ್ಚಿನಿಂದ, ಸ್ನೇಹಿತರ ಬಳಗದಿಂದ ಮಾಡಿರ್ತಾರೆ. ಮತ್ತು ಅವರಿಗೆ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಾಗಿ ಬಹಳ ಕಟ್ಟಾಳಾಗಿ, ಬಹಳ ನಿಷ್ಠೆಯಿಂದ ಪ್ರಾಮಾಣಿಕವಾಗಿ ದುಡಿತಾ ಇದ್ದಾರೆ. ಅವರಿಗೆ ತಾಯಿ ಚಾಮುಂಡೇಶ್ವರಿ ಹೆಚ್ಚಿನ ರೀತಿಯಲ್ಲಿ ಆಯುಸ್ಸು, ಆರೋಗ್ಯ ಮತ್ತು ಇನ್ನೂ ಹೆಚ್ಚಿನ ಒಂದು ಹುದ್ದೆಗಳು ದೊರಕಲಿ ಅಂತ ನಾನು ಈ ಮೂಲಕ ಗೆಳೆಯನಾಗಿ ಕೇಳ್ಕೊತಾ ಇದ್ದೀನಿ.
ಕೊಡಿ ಸರ್. ಹೌದು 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 ಕೊಡಿ ಕೊಡಿ ಕೊಡಿ, ಬನ್ನಿ ಬನ್ನಿ, ಬರ್ತಾರೆ. ಬನ್ನಿ, ಬರ್ತಾರೆ.
ನೀವು ಜಾಯ್ನ್ ಆಗಿ.
Sir, ready. Sir, ಇರಿ ಸರ್, ಇರಿ ಇರಿ ಇರಿ.
One more, one more.
ಹಂಗೆ ರೀ.
ನನ್ನ ಸ್ನೇಹಿತರಾದಂಥ ತಿಮ್ಮನೆ ತಿಮ್ಮಯ್ಯನವರ ನಲವತ್ತೆಂಟನೇ ವರ್ಷದ ಹುಟ್ಟುಹಬ್ಬವನ್ನು ಈ ದಿನ ಸಡಗರ ಸಂಭ್ರಮದಿಂದ ನಾವೆಲ್ಲರೂ ಸ್ನೇಹಿತರು ಸೇರಿ ಬೆಳಿಗ್ಗೆ ವಿಜಯನಗರದ ನಾಲ್ಕನೇ ಹಂತದಲ್ಲಿರುವ ವೃದ್ಧಾಶ್ರಮಕ್ಕೆ ಭೇಟಿ ನೀಡಿ ಅಲ್ಲಿರುವ ಮಹಿಳೆಯರಿಗೆ ಸೀರೆ ವಿತರಣೆ ಮಾಡಿ, ಲಘು ಉಪಹಾರನ ವ್ಯವಸ್ಥೆ ಮಾಡಿ, ನಂತರ ಬೋಧಿಸತ್ವ ಸೊಸೈಟಿಗೆ ಬಂದು ಗಿಡ ನೆಡೋದ್ರ ಮುಖಾಂತರ ಜೊತೆಗೆ ಈ ಈ ಸಮಯದಲ್ಲಿ ರೋಟರಿ ವೆಸ್ಟ್ ಈ ಒಂದು ಸಮುದಾಯ ಭವನದಲ್ಲಿ ನಾವೆಲ್ಲರೂ ಕೂಡ ವಿಶೇಷವಾಗಿ ಅರ್ಥಪೂರ್ಣವಾಗಿ ಆಟೋ ಚಾಲಕರಿಗೆ ಸಮವಸ್ತ್ರನ ವಿತರಿಸೋದ್ರ ಮೂಲಕ ಅವರ ಹುಟ್ಟುಹಬ್ಬವನ್ನು ಅತ್ಯಂತ ವಿಶೇಷವಾಗಿ ಆಚರಣೆ ಮಾಡಿದ್ದೀವಿ. ನಮ್ಮೆಲ್ಲರ ಉದ್ದೇಶ ಇಷ್ಟೇ, ಅವ್ರಿಗೆ ಆಯಸ್ಸು, ಆರೋಗ್ಯ, ಯಶಸ್ಸು ಸಿಗಲಿ, ಉನ್ನತವಾದ ಅಧಿಕಾರ ಸಿಗಲಿ, ಅವರು ಸಮಾಜಕ್ಕೆ ಸೇವೆ ಮಾಡುವಂಥ ಶಕ್ತಿನ ದೇವರವ್ರಿಗೆ ಕೊಡಲಿ ಅಂತ ನಮಗೆ ಈ ಮೂಲಕ ಅವ್ರನ್ನ ಪ್ರಾರ್ಥನೆ ಮಾಡ್ತೀವಿ.
ಆತ್ಮೀಯ ಸ್ನೇಹಿತರು, ನಮ್ಮ ಆತ್ಮೀಯ ಸ್ನೇಹಿತರು, ಜಿಲ್ಲಾ ಕಾಂಗ್ರೆಸ್ನ ಕಾನೂನು ವಿಭಾಗದಲ್ಲಿ ಅಧ್ಯಕ್ಷರಾಗಿ ಕೆಲಸ ಮಾಡಿದಂತಹ ತಿಮ್ಮಯ್ಯನವ್ರದ್ದು ಇವತ್ತು ವಕೀಲರು ನಲವತ್ತೆಂಟನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೋತಾ ಇದ್ದಾರೆ. ನನ್ನ ಜೊತೆ ಭಾರಿ ವರ್ಷಗಳಿಂದ ನಮ್ಮ ಕಾಂತರಾಜ್ ಅವರು ಡಿಸ್ಟಿಕ್ ಲೀಗಲ್ ವಿಂಗ್ನ ಚೇರ್ಮನ್, ಅವರು ಕೂಡ ವಕೀಲರು. ಇವರೆಲ್ಲ ಒಟ್ಟಿಗೆ ನಾವೆಲ್ಲ ಯೂತ್ ಕಾಂಗ್ರೆಸ್ಸಿಂದ ಪಾರ್ಟಿಲಿ ಕೆಲಸ ಮಾಡಿದಂಥವ್ರು. ಟೂ ತೌಸಂಡ್ ಟೆನ್ನಿಂದ ಒಟ್ಟಿಗೆ ಕೆಲಸ ಮಾಡಿದವರು. ಇವತ್ತು ಎಲ್ಲರೂ ಕೂಡ ಭಾರಿ ಸಂಭ್ರಮದಿಂದ ಹುಟ್ಟುಹಬ್ಬನ ಆಚರಣೆ ಮಾಡ್ಕೋತಾ ಇದ್ದಾರೆ. ತಿಮ್ಮಯ್ಯನವರು ಪ್ರಗತಿಪರವಾಗಿ ಆಲೋಚನೆ ಮಾಡುವಂಥವ್ರು, ಜೊತೆಗೆ ಆ, ಬಹಳಷ್ಟು ಸಂಘಟನೆಯಲ್ಲಿ ಕೆಲಸ ಮಾಡಿರ್ತಾರೆ. ಕೋರ್ಟ್ನ ಕೋಪರೇಟಿವ್ ವಿಂಗಲ್ಲೂ ಕೂಡ ಕೆಲಸ ಮಾಡಿದ್ದಾರೆ, ಅಧ್ಯಕ್ಷ ಕೆಲಸ ಮಾಡಿದ್ದಾರೆ.
ಸೊಸೈಟಿ
ಜಿಲ್ಲಾ ಕಾಂಗ್ರೆಸ್ನಿಂದ ಹುಟ್ಟುಹಬ್ಬನ ಆಚರಣೆ ಮಾಡ್ಕೋತಾ ಇರುವಂತಹ ತಿಮ್ಮಯ್ಯನವ್ರಿಗೆ ಬೆಸ್ಟ್ ವಿಶಸ್ ಹೇಳ್ತಾ ಇದ್ದೀನಿ. ಅವ್ರಿಗೆ ಒಳ್ಳೇದಾಗ್ಲಿ, ಅವ್ರ ಜೀವನ ಚೆನ್ನಾಗಿರ್ಲಿ. ತಿಮ್ಮಯ್ಯನವ್ರ ಜೊತೆ ಇಡೀ ಜಿಲ್ಲಾ ಕಾಂಗ್ರೆಸ್ ಜೊತೆಲಿ ಇರುತ್ತೆ. ಮತ್ತೆ ಮೊನ್ನೆ ಮೊನ್ನೆ ತಾನೇ ಅವ್ರಿಗೆ ಕರ್ನಾಟಕ ಸರ್ಕಾರ ಎ ಡಿ ಜಿ ಪಿ ಆಗಿ ನೇಮಕ ಮಾಡಿದೆ. Additional district Public prosecutor ಆಗಿ ಅವ್ರನ್ನ ನೇಮಕ ಮಾಡಿದೆ.
public prosecutor.
ಅದಕ್ಕೂ ಕೂಡ ನಾನು ಅಭಿನಂದನೆಗಳು ಹೇಳ್ತಾ ಇದ್ದೀನಿ. ಅವ್ರ ಜೊತೆಗೆ ಸುಮಾರು ಆರು ಜನ, ಆರು ಸಾರಿ ಎಂಟು ಜನನ ಕರ್ನಾಟಕ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು ನಮ್ಮ ಜಿಲ್ಲಾ ಕಾಂಗ್ರೆಸ್ನ ಕೋರಿಕೆ ಮೇರೆಗೆ ಅವರೆಲ್ಲರಿಗೂ ಡಿ ಜಿ ಪಿ ಮತ್ತು ಎ ಡಿ ಜಿ ಪಿ ಅವಕಾಶಗಳನ್ನು ಕೊಟ್ಟಿದೆ.
ಹ್ಮ್ ಎಂಟು ಜನ ಎಂಟು ಜನ
ಸರ್ಕಾರಕ್ಕೆ ಈ ಮೂಲಕ ನಾನು ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ತಿಮ್ಮಯ್ಯನವ್ರಿಗೂ ಕೂಡ ಒಳ್ಳೇದಾಗ್ಲಿ, ತಿಮ್ಮಯ್ಯನ ಜೊತೆ ಕೆಲಸ ಮಾಡ್ತಾರೆ ಎಲ್ರಿಗೂ ಕೂಡ ಒಳ್ಳೇದಾಗ್ಲಿ. ನಮ್ಮ ಜೊತೆ ನಮ್ಮ ಡಿಸ್ಟ್ರಿಕ್ಟ್ ವೈಸ್ ಪ್ರೆಸಿಡೆಂಟ್ ಎಡತಲೆ ಮಂಜಣ್ಣವ್ರು ಇದ್ದಾರೆ, ನಮ್ಮ ಆ, ಮ- ರೈತ ಮೋರ್ಚಾದ ಅಧ್ಯಕ್ಷ ಇದ್ದಾರೆ, ನಮ್ಮ ಸಿಟಿ ಲೀಗಲ್ ವಿಂಗ್ ಪ್ರೆಸಿಡೆಂಟ್ ಅಂತ ಮಂಜುನಾಥ್ ಇದ್ದಾರೆ, ಹಲವಾರು ಲೀಡರ್ಗಳು, ನಮ್ಮ ಶಿವಶಂಕರ್ ಮೂರ್ತಿ ಅವರಿದ್ದಾರೆ, ಬಹಳಷ್ಟು ಜನ ಇದ್ದಾರೆ, ನಮ್ಮ ಸಕ್ಕಳೆ ಬಸವರಾಜ್ ಇದ್ದಾರೆ, ಕೆ ಪಿ ಸಿ ಸಿ ಕಾರ್ಯದರ್ಶಿಗಳು ನಮ್ಮ ಭಾಸ್ಕರ್ ಇದ್ದಾರೆ, ಡಿಸ್ಟ್ರಿಕ್ಟ್ ಯೂತ್ ಕಾಂಗ್ರೆಸ್ ಸಾರಿ ಪ್ರಧಾನ ಕಾರ್ಯದರ್ಶಿ ಶಿವಪ್ರಸಾದ್ ಬ- ಬಹಳಷ್ಟು ಜನ ಇದ್ದಾರೆ.
ರೈತ ಮಂಜುನಾಥ್.
ಎಲ್ಲರೂ ಎಲ್ಲರ ಪರವಾಗಿ ನಾನು ತಿಮ್ಮಯ್ಯನವ್ರಿಗೆ ಅಭಿನಂದನೆಗಳು ತಿಳಿಸ್ತಾ ಇದ್ದೀನಿ. Thank you.